Hi friends, welcome back to Rashmi Prem YouTube channel. ಇವತ್ತು ನಿಮ್ಮೆಲ್ಲರಿಗೂ ಕೀಲ್ಸ ಅಥವಾ ರಾಗಿ ಹಾಲ್ಬಾಯ್ ಅಂತ ಹೇಳ್ಬೋದು. ಅದನ್ನು ಮಾಡೋದು ಹೇಗೆ, ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಮೊದಲು ಒಂದು ಬೌಲ್ ರಾಗಿಗೆ ಅದನ್ನು ನೆನೆಸಿ 8 ಅವರ್ಸ್ ಆರು ನೆನೆಸಿ ಇಟ್ಕೋಬೇಕು. ಆಮೇಲೆ ಅದಕ್ಕೆ 4 ಬೌಲ್ ನೀರು ಹಾಕಬೇಕು. ಅದನ್ನು ಯಾವ ಥರ ಆ್ಯಡ್ ಮಾಡೋದಂತಂದರೆ, ಈಗ ಒಂದು ಬೌಲ್ ರಾಗಿಗೆ ಫಸ್ಟು ಒಂದು ಬೌಲ್ ನೀರು ಹಾಕ್ಕೊಂಡು ರುಬ್ಕೊಂಡು ಅದನ್ನು ಶೋಧಿಸ್ಕೋಬೇಕು. ಮತ್ತು ಇನ್ನು ಅದು ಏನು ಉಳ್ಕೊಳ್ಳುತ್ತೆ ಚರಟ ಅದರದ್ದು, ಅದನ್ನು ತೆಗೆದು ಮತ್ತೆ ಅದಕ್ಕೆ ಇನ್ನೊಂದು ಬೌಲು ಅದೇ ಬೌಲಲ್ಲಿ ನೀರು ಹಾಕ್ಕೊಂಡು ಮತ್ತೆ ರುಬ್ಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಈಗ 2 ಬೌಲ್ಸ್ ಆಯಿತು. ಹಾಗೆ ಮತ್ತು ಕಾಯಿ ತುರಿ ಅಂದರೆ ಹಸಿ ಕಾಯಿ ತುರಿನ ತೊಗೊಂಡು ಅದನ್ನು ಸ್ವಲ್ಪ ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಅದಕ್ಕೆ 1 ಬೌಲ್ ನೀರು ಅದೇ ಬೌಲಲ್ಲಿ, ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಅದೇ ಬೌಲಲ್ಲಿ 1 ಬೌಲ್ ನೀರು ಹಾಕ್ಕೊಂಡು ಅದನ್ನು ಮತ್ತೆ ಶೋಧಿಸ್ಕೋಬೇಕು. ಮತ್ತು ಅದರಲ್ಲಿ ಇನ್ನೊಂದು ಬೌಲ್ ನೀರು ಹಾಕ್ಕೊಂಡು ಶೋಧಿಸ್ಕೋಬೇಕು. ಈಗ 4 ಬೌಲು ನೀರಾಯಿತು. 1 ಬೌಲ್ ರಾಗಿಗೆ 4 ಬೌಲು ನೀರು. ತೆಂಗಿನಕಾಯಿ ಆಪ್ಷನಲ್ಲು, ತೊಗೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ತೊಗೋಬೋದು. ಆಮೇಲೆ ಇದನ್ನು ಮತ್ತೆ ನಾವು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಇದನ್ನು ಹಾಕ್ಕೊಂಡು ಶೋಧಿಸ್ಕೊಂಡಿರೋ ರಾಗಿ ಹಾಲೆಲ್ಲ ಹಾಕ್ಕೊಂಡು ಅದಕ್ಕೆ 1 ಬೌಲು, ಅದೇ ಬೌಲಲ್ಲಿ 1 ಬೌಲು ಬೆಲ್ಲ. ಇದು ಕರೆಕ್ಟಾಗಿದೆ. ಅಂದರೆ 1 ಬೌಲ್ ರಾಗಿಗೆ 4 ಬೌಲ್ ನೀರು ಮತ್ತು 1 ಬೌಲ್ ಬೆಲ್ಲ, ಈ ಪ್ರಮಾಣ ಕರೆಕ್ಟಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗುತ್ತೆ ಕೆಲವೊಂದು ಸಲ, ಇಲ್ಲ ಕೆಲವೊಂದು ಸಲ ತೆಳ್ಳಗಾಗುತ್ತೆ, ಈ ಥರ ಆಗಲ್ಲ, ಕರೆಕ್ಟಾಗಿ ಹದನ ಕೊಡುತ್ತೆ. ಆದ್ದರಿಂದ ಈ ಥರ ಅಳತೆ ಮಾಡಿ ಹಾಕ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಆಮೇಲಿಂದ ಸ್ವಲ್ಪ ತುಪ್ಪನ ಹಾಕ್ಕೋಬೇಕು. ತುಪ್ಪ ಆ್ಯಡ್ ಮಾಡೋದ್ರಿಂದ ತಳ ಹಿಡಿಯಲ್ಲ. ಈ ಟೈಮಲ್ಲಿ ಯಾವಾಗೂ ನಾವು ಅದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಸ್ಟಾರ್ಟಿಂಗಿಂದನೂ ನಾವು ಏನು ಮಿಶ್ರಣನ ಇದಕ್ಕೆ ರಾಗಿ ಹಾಲನ್ನ ಏನು ಬಾಣಲೆಗೆ ಹಾಕ್ಕೊಂಡ್ವಿ ಆವಾಗಿಂದನೂ ಕೈ ಬಿಡದೆ ಅದನ್ನು ಆಡಿಸ್ತಾನೆ ಇರಬೇಕು. ಯಾವಾಗ ಸ್ವಲ್ಪ ತಿಕ್ಕಾಯಿತು ಅಂತ ಗೊತ್ತಾದಾಗ ಅದನ್ನು ಸ್ವಲ್ಪ ಬಿಟ್ಟು ಬಿಟ್ಟು ಮಿಕ್ಸ್ ಮಾಡಿದ್ರೂ ನಡೆಯುತ್ತೆ. ಈಗ ಅದು ಎಷ್ಟು ತಿಕ್ಕಾಗಿ ಬಂದಿದೆ ಅಂತ ನೋಡ್ಕೋಬೇಕು. ಸ್ವಲ್ಪ ತಿಕ್ಕಾಗೋವರೆಗೂ ಒಂದು ಟೈಮಿಂಗ್ಸಲ್ಲಿ ಹೇಳೋದಾದರೆ ಒಂದು 15 ಮಿನಿಟ್ಸ್ವರೆಗೂ ನಾವು ಅದನ್ನು ಈ ಥರ ಬೇಯಿಸ್ತಾನೆ ಇರಬೇಕು. ಸ್ವಲ್ಪ ತಿಕ್ಕಾಗಬೇಕು ಅದು ಚೆನ್ನಾಗಿ, ಆವಾಗವರೆಗೂ ಇದನ್ನು ಬೇಯಿಸ್ತಾನೆ ಇರಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಮೇಲೆ ನಾವು ಗಸಗಸೆನಾದರೂ ಹಾಕ್ಕೋಬೋದು, ಕೊಬ್ಬರಿ ತುರಿನಾದರೂ ಹಾಕ್ಕೋಬೋದು. ಇದು ಆಮೇಲೆ ರಾಗಿ ಜೊತೆ ಸ್ವಲ್ಪ ಗೋಧಿನ ಮಿಕ್ಸ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ ಹಾಲ್ಬಾಯಿ ಅಂತ ಹೇಳ್ತಾರೆ. ನನಗೆ ಇಲ್ಲಿ ಮಿಕ್ಸ್ ಮಾಡೋಕ್ಕೆ ಇಷ್ಟ ಆಗಿಲ್ಲ, ಹಂಗಾಗಿ ಬರೀ ರಾಗಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು.
ಆಮೇಲೆ ಒಂದು ತಟ್ಟೆ ತಗೊಂಡು ಅದಕ್ಕೆ ತುಪ್ಪನ ಸವರ್ಕೋಬೋದು. ಇಲ್ಲ ಕೇಕ್ ಮಾಡೋ ಮೌಲ್ಡ್ ಇರುತ್ತಲ್ಲ, ಆ ಮೌಲ್ಡಿಗಾದ್ರೂ ತುಪ್ಪನ ಹಚ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಇದೆಲ್ಲ ಚೆನ್ನಾಗಿ ಆದಮೇಲೆ ಕೀಲ್ಸ ಇದನ್ನು ಈ ತಟ್ಟೆಗೆ ಎಲ್ಲ ಹಾಕಬೇಕು ನೀಟಾಗಿ. ಅಷ್ಟು ಒಂದು ಬೌಲ್ಗೆ ಒಂದು ಪ್ಲೇಟು ಕರೆಕ್ಟಾಗಿ ಬರುತ್ತೆ. ಮೆಷರ್ಮೆಂಟು ಇದು ಕರೆಕ್ಟಾಗಿದೆ ಮೆಷರ್ಮೆಂಟು. ಇದಾದಮೇಲೆ ನಾನು ಒಣ ಕೊಬ್ಬರಿನ ಮೇಲೆ ಉದುರಿಸ್ತಾ ಇದ್ದೀನಿ. ಬೇಕಂತಂದರೆ ಗಸಗಸೆನಾದರೂ ಉದುರಿಸ್ಕೋಬೋದು, ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಡ್ರೈ ಫ್ರೂಟ್ಸ್ನ ಪೌಡ್ರು ಮಾಡಿ ಆ ಪೌಡ್ರನ್ನಾದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮನೇಲಿ ಇದು ಒಂದೊಂದು ದಿನ ಇಡ್ತಾಯಿದ್ವಿ ಸ್ವಲ್ಪ ದಿನ. ಇದು ಯಾಕೋ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಅವತ್ತೇ ಒನ್ ಡೇಗೇ ಖಾಲಿ ಆಯಿತು. ಯಾಕೆ ಅಂದರೆ ನಾನು ಸ್ವಲ್ಪ ಸ್ವೀಟ್ ಕಡಿಮೆ ಹಾಕಿದ್ದೆ ಇಲ್ಲಿ. ನಮ್ಮನೇಲಿ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ಬೇಗ ಖಾಲಿ ಆಯಿತು. ಒಂದು ದಿನವೂ ಉಳ್ಕೊಳ್ಳಿಲ್ಲ ಇದು. ಫ್ರಿಜ್ಜಿಗಿಟ್ಟು ಸ್ವಲ್ಪ ತೆಗೆದು ಅದು ಚೆನ್ನಾಗಿ ತಣ್ಣಗಾಗಬೇಕು, ಆವಾಗ ಕಟ್ ಮಾಡೋಕ್ಕೂ ಚೆನ್ನಾಗಿ ಬರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಅದು ಕರೆಕ್ಟು ಹದ ಬಂದಿದೆ ಅಂತ. ಇದನ್ನು ಇವಾಗ ಕಟ್ ಮಾಡ್ಕೋಬೇಕು. ನಮ್ಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಕಟ್ ಮಾಡ್ಕೋಬೋದು. ಹೀಗೆ ಫ್ರೆಂಡ್ಸ್, ರಾಗಿ ಕೀಲ್ಸ ಅಥವಾ ರಾಗಿ ಹಾಲ್ಬಾಯ್ ಅಂತನಾದರೂ ಹೇಳ್ಬೋದು. ಈ ಥರ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ನೀವು ಒಂದು ಸಲ. ಆಮೇಲೆ ವುಮೆನ್ಸ್ ಡೇ ದಿನ ನಮ್ಮ ನಿವೇದಂದು ಬರ್ತಡೇ ಇತ್ತು. ಅದು ತುಂಬ ಎಡಿಟ್ ಮಾಡೋಕ್ಕೂ ನನಗೆ ಟೈಮ್ ಆಗಲಿಲ್ಲ, ತುಂಬ ಕೆಲಸ ಇದ್ದಿದ್ದರಿಂದ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ.
Happy birthday! Thank you friends.
Fix ಮಾಡ್ಕೊಂಡಿದ್ದೆ ಈ ಸಲ ಏನ್ ಹೇಳ್ಬೇಕು ಅಂತ.
Thank you all of you.
ಬೇಡ ತಡಿ.
Happy birthday to you. Happy birthday to you, dear Nived. Happy birthday to you.
Cut ಮಾಡು. ಇಟ್ಕೊಳ್ಳಿ ಎಲ್ಲ ಇಟ್ಕೊಳ್ಳಿ. ನಿಶು ಇಟ್ಕೊಳ್ಳಿ, ಅಣ್ಣನ ಜೊತೆ ಇಟ್ಕೊಳ್ಳಿ.
ಎಲ್ಲ ಹಿಡ್ಕೊಂಡು ಒಂದು ಕಟ್ ಮಾಡಿಸ್ಬೇಡಿ. ಫ್ರೀ ಬಿಡಿ, ಕೈ ಫ್ರೀ ಬಿಡಿ, ಕಟ್ ಮಾಡ್ಲ.
ಗುಡ್.
ತಿನ್ಸಮ್ಮ ಅವನಿಗೆ ಸ್ವಲ್ಪ ಸ್ವಲ್ಪ ಒಂಚೂರು ಸ್ವಲ್ಪ ತಗೊಳ್ರಪ್ಪ.
ಸಣ್ಣ ಸಣ್ಣ ಪೀಸ್ ತಗೋ ಪಾಪು. ಎಲ್ಲರಿಗೂ ತಿನ್ಸು ನೀನು.
ಆಮೇಲೆ ಕಟ್ ಮಾಡ್ಕೊಡ್ತೀವಿ.
ತಿನ್ಸು.
ಚುಚ್ಚೂರ ಅಂತ ಹೇಳಪ್ಪ, ಇಷ್ಟು ಇಷ್ಟ ಅಂತ ಹೇಳಿ.
ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಬರ್ತಡೇ ಮಾಡ್ಕೊಳ್ಳೋಕೆ ಎಷ್ಟು ಆಸೆ ಇರುತ್ತಲ್ಲ, ನಮಗೂ ಕೂಡ ಸ್ವಲ್ಪ ಅವ್ರು ದೊಡ್ಡವರಾಗೋ ತನಕ ವರ್ಷ ವರ್ಷವೂ ಸಿಂಪಲ್ಲಾಗಾದರೂ ಪರವಾಗಿಲ್ಲ, ಬರ್ತಡೇ ಮಾಡಬೇಕು ಮಕ್ಕಳಿಗೆ. ಅವ್ರ ಫ್ರೆಂಡ್ಸ್ನೆಲ್ಲ ಕರಿಬೇಕು, ಚಿಕ್ಕ ಪುಟ್ಟ ಗಿಫ್ಟ್ಸ್ ಕೊಡಬೇಕು. ಆವಾಗಲೇ ಅವ್ರಿಗೂ ಖುಷಿಯಾಗುತ್ತೆ, ನಮಗೂ ಖುಷಿಯಾಗುತ್ತೆ. ಏನೋ ಸ್ಪೆಷಲ್ ಡೇ ಅಂತ ಹ್ಯಾಪಿ ಆಗುತ್ತೆ. ಅವರು ಬರ್ತಡೇಗೋಸ್ಕರನೇ ವರ್ಷ ಎಲ್ಲ ಕಾಯ್ತಾ ಇರ್ತಾರೆ. ಮತ್ತು ಬರ್ತಡೇ ಮುಗ್ದೋದ್ಮೇಲೆ ಅಯ್ಯೋ ನೆಕ್ಸ್ಟ್ ವರ್ಷ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರ್ತಾರೆ. ತುಂಬ ಇಷ್ಟಪಡ್ತಾರೆ ಮಕ್ಕಳು ಅವ್ರ ಬರ್ತಡೇನ, ಆ ಡೇನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಹೀಗೆ ಆಮೇಲೆ ಎಲ್ರಿಗೂ ಫುಡ್ಡು ಆರ್ಡ್ರ್ ಮಾಡಿದ್ರು. ಎಲ್ಲರಿಗೂ ಮಕ್ಳಿಗೆ ಅಲ್ಲೇ ರೌಂಡು ಕೂರಿಸಿ ಎಲ್ಲರಿಗೂ ಹಾಕ್ಕೊಟ್ವಿ. ಅವ್ರು ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಊಟ ಮಾಡಿದರು. ಕ್ಲೋಸ್ ಮಾಡಿ ಇವಾಗ.
ನಿಮ್ ಫೇವ್ರೆಟ್ ಅಂತ ಕಾರೆಲ್ಲ.
ಪುನ್ನು ಕೂಡ ಅವಳ ತಮ್ಮಂಗೆ ಒಂದು ಗಿಫ್ಟು ಮತ್ತು ಗ್ರೀಟಿಂಗ್ನ ರೆಡಿ ಮಾಡ್ಕೊಂಬಂದಿದ್ಲು. ಅದು ಕೂಡ ಅವನಿಗೆ ತುಂಬ ಇಷ್ಟ ಆಯಿತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಪುಟ್ಟ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪ್ಲೀಸ್ ಈ ವಿಡಿಯೋಗೆ ಸಪೋರ್ಟ್ ಮಾಡಿ. Thank you friends, ಧನ್ಯವಾದಗಳು.